ನಮ್ಮ ರಾಜ್ಯಕ್ಕೆ ಬರಬೇಕಾದಂಥ ಕೇಂದ್ರದಿಂದ ಬರಬೇಕಾದಂಥ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಾರೆ ಜೊತೆಯಲ್ಲಿ ಏನು ನೆನಪಿಗೆ ಯೋಜನೆಗಳು ಯೋಜನೆಗಳು ಯೋಜನೆಗಳನ್ನು ಶಾಸ್ತ್ರೀಯ ಯೋಜನೆಗಳಾಗಿ ಘೋಷಣೆ ಮಾಡಿದ್ದು ವರ್ಷದಲ್ಲಿ ಓದ ಪಂಚವರ್ಷದಲ್ಲಿ ಘೋಷಣೆ ಮಾಡಿದ್ರು ಕೂಡ ಇನ್ನೂ ಬೇಗ ಎದ್ದು ನಮ್ಮ ರಾಜ್ಯಕ್ಕೆ ಯಾಕೆ ಇಷ್ಟೊಂದು ಅಡಿಯನ್ನು ಮಾಡ್ತಾರೆ ಯಾಕೆ ಕರ್ನಾಟಕ ರಾಜ್ಯದ ಜನತೆ ಬಿ ಜೆ ಪಿಗೆ ಮಾತ್ರ ಹಾಕಿ ಸಾಕಷ್ಟು ಪಾರ್ಲಿಮೆಂಟ್ ಚುನಾವಣೆ ಅಷ್ಟೊಂದು ಸರ್ಕಾರನೂ ಕೂಡ ನಮ್ಮ ರಾಜ್ಯ ಜೊತೆ ಬಿಜೆಪಿಯಿಂದ ಗೆದ್ದು ಹೋದಂತ ಬಹಳಷ್ಟು ದೊಡ್ಡ ದೊಡ್ಡ ಜನ ಇದ್ದಾರೆ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ ಬೊಮ್ಮಾಯವರಿದ್ದಾರೆ ಶೆಟ್ಟರ್ ಅವರಿದ್ದಾರೆ ಮೂರು ನಾಲ್ಕು ಬಾರಿ ಶೋಭಾ ಕರಂದ್ಲಾಜೆ ಅವರು ಇದ್ದಾರೆ ದೊಡ್ಡ ದೊಡ್ಡ ಧೀಮಂತ ನಾಯಕರು ಬಿಜೆಪಿಯಲ್ಲಿ ಇದ್ದಂಥವರು ಕೂಡ ರಾಜ್ಯಕ್ಕೆ ಆದಂಥ ಅನ್ಯಾಯದ ವಿರುದ್ಧ ಒಂದು ಶಬ್ದ ಕೂಡ ಮಾತನಾಡಲಿಕ್ಕೆ ತಯ ತಯಾರಿಲ್ಲ ನಮ್ಮ ಅದ್ಭುತ ಅಂತ ಹೇಳಿದ್ದಾರೆ ಬಜೆಟ್ ನಾ ನೋಡ್ಕೊಂಡೆ ಬರ್ದೆ ಅಸಮಾಧಾನಕರ ಆಗಿ ಅಲ್ಲೋಡ ಮಹೇಶ್ ರೈನ್ ಕೇವಲ ವಾಡಕೊಳ್ಳಸೈತು ವಿರೋಧಕರು ಕೂತ್ಕೊಂಡ್ರು ಅವರು ನಾಟಕ ಮಾಡ್ಕೊಂಡ್ರು ಏಕವೊಂದು ಇಲ್ಲಿ ರಾಜ್ಯದ ಹಿಂದಿ ಹಿಂದಿ ಹವಂತ ಅಂತ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡುತ್ತಿದ್ದಾರೆ ಒಂದು ಕಡೆ ಬಲೂನ್ ಇದ್ದಂಗೆ

ಮಾತನಾಡ್ ಸೂರ್ಯಂಗಿನಿ ಸೂರ್ಯಂಗಿನಿ ಅಂತಂದರೆ ಅತಿಯಾಗಿ ಮಾತನಾಡ್ತೀವಿ ಅವರು ಅವ್ರಿಗೆ ಯಾವ ಭಾಷೆಯಲ್ಲಿ ಉತ್ತರ ಕೊಟ್ಟರೆ ಅವ್ರಿಗೆ ಅರ್ಥ ಆಗುತ್ತೋ ಆ ಭಾಷೆಯಲ್ಲಿ ಉತ್ತರವನ್ನು ಕೊಡ್ತೀನಿ ಅದು ಲೆಕ್ಕಪತ್ರ ಹೇಳಲಿಕ್ಕೆ ಅವರೇನು ಆರ್ಥಿಕ ತಜ್ಞರಲ್ಲ ಸರ್ಕಾರದಿಂದ ಏನು ಭರವಸೆಯನ್ನು ಕೊಟ್ಟಿದ್ವಿ ಅದನ್ನು ಮನೆಯೊಳಗೆ ತಪ್ಪಿಸೋದಿಲ್ಲ ಏನು ಬಹಳ ಕೆಲಸವನ್ನು ಮಾಡಬೇಕಾಗಿತ್ತು ಏನು ಮಾಡಿ ಸಹ ನಿರಸೆ ಮಾಡಿದ್ದು ಈಗ ನಾವು ಮನೆ ಮನೆಗೆ ದುಡ್ಡನ್ನು ತಲುಪಿಸ್ತಾ ಇದ್ದೀವಿ ಅಂತ ಒಟ್ಟೇ ಇಟ್ಟು ಹೇಳ್ತೀವಿ ಐದು ತಿಂಗಳಿಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮಾನ್ಯ ನನ್ನ ಕಡೆ பல்வேறு নি তোমাৰ <laughs> <laughs> <laughs>